ಹಾಯ್, ನಮಸ್ತೆ, ನಾನು ನಿಮ್ಮ ಶ್ರುತಿ. ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನು ಅಂತಂದರೆ, ತಮ್ಲೈನೆಲ್ಲ ನೋಡಿರ್ತೀರ, ನಾನು ಇಂಟ್ರೊಡಕ್ಷನ್ ವ್ಲಾಗನ್ನು ಮಾಡ್ತಾಯಿದ್ದೀನಿ. 800 ಸಬ್ಸ್ಕ್ರೈಬರ್ಸ್ ಆದಮೇಲೆ ಇಂಟ್ರೊಡಕ್ಷನ್ ವ್ಲಾಗ್ ಯಾಕೆ ಮಾಡ್ತಾಯಿದ್ದೀನಿ ಅಂತಂದರೆ, ಯಾವತ್ತಿಗೂ ನಾನು ನನ್ನ ಪರಿಚಯನ ಮಾಡಿಕೊಂಡಿಲ್ಲ. ಅದಕ್ಕಾಗಿ. ನನ್ನ ಹೆಸರು ಬಂದುಬಿಟ್ಟು, ನನ್ನ ಚಾನಲ್ ನೇಮೇ ಸೂಚಿಸಿರುವ ಹಾಗೆ ಶ್ರುತಿ ಅಂತಲೇ ನನ್ನ ಹೆಸರು. ನಾನು ಬಂದುಬಿಟ್ಟು ರಾಯಚೂರು ಡಿಸ್ಟಿಕ್ನವರು ನಾವು. ನಾನು ನನ್ನ ಚಾನಲಲ್ಲಿ ಎಲ್ಲ ರೀತಿಯ ಅಡುಗೆಗಳು, ರಂಗೋಲಿ ಹಾಗೂ ಕೆಲವು ನನಗೆ ಗೊತ್ತಿರುವ ಇನ್ಫಾರ್ಮೇಷನ್ಗಳನ್ನ ನಾನಿಲ್ಲಿ ಹಾಕ್ತಾನೇ ಇದ್ದೀನಿ. ಸಡನ್ನಾಗಿ ನಾನು ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನು ಅಂತಂದರೆ, ನಾನು ಮತ್ತು ಇನ್ನೊಬ್ಬರು, ಅವರು ನನಗೆ ಗೊತ್ತಿರೋರು ಅಂತಾರೆ, ಅವರಿಬ್ಬರು ನಾವು ಒಮ್ಮೆಲೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದ್ರಿಂದ ಅವ್ರದ್ದು ಇವಾಗಲೇ 1000 ಸಬ್ಸ್ಕ್ರೈಬರ್ಸ್ ದಾಟಿದ್ದಾರೆ. ವಾಚ್ ಅವರ್ಸ್ ಏನೋ ಇನ್ನೊಂಚೂರು ಕಂಪ್ಲೀಟ್ ಆಗಬೇಕಿದೆ ಅಂತ ಹೇಳಿದರು. ಬಟ್ ನಾನಿನ್ನೂ 800 ಸಬ್ಸ್ಕ್ರೈಬರ್ಸ್ ನನಗಿದಾರಲ್ವ, ಅದಕ್ಕಾಗಿ ನಾನು ಫೇಸ್ ತೋರಿಸಿ ವಿಡಿಯೋ ಮಾಡೋದಿಲ್ಲ. ಯಾಕಂದರೆ ನನಗೆ ಅಷ್ಟು ಕಂಫರ್ಟ್ ಇಲ್ಲ ಅನ್ನೋದರಿಂದ ನಾನು ಫೇಸ್ ತೋರಿಸಿ ವಿಡಿಯೋ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ಗಳನ್ನ ನಾನು ಹಾಕ್ತಾ ಹೋಗ್ತಾ ಇದ್ದೀನಿ. ಮುಖ ತೋರಿಸಿನೇ ವ್ಲಾಗ್ ಮಾಡೋರು ಕೆಲವರು ಇದ್ದಾರೆ, ಮುಖ ತೋರಿಸ್ದಲೇ ವ್ಲಾಗ್ ಮಾಡೋರು ಕೂಡ ತುಂಬ ಜನ ಇದ್ದಾರೆ. ನನ್ನ ಪ್ರಕಾರ ಕಂಟೆಂಟನ್ನು ಇಷ್ಟಪಡೋರು ಹೇಗಿದ್ದರೂ ವೀಡಿಯೋಸ್ನ ನೋಡೇ ನೋಡ್ತಾರೆ ಅಲ್ವಾ. ಮುಖ ತೋರಿಸಿ ವ್ಲಾಗ್ ಮಾಡೋದು ತಪ್ಪಂತ ನಾನಿಲ್ಲಿ ಹೇಳ್ತಾ ಇಲ್ಲ. ಅವ್ರವ್ರ ಕಂಫರ್ಟ್ ಝೋನ್ ಮೇಲೆ ಅವರು ಹೋಗ್ತಾ ಇರ್ತಾರೆ. ಅದನ್ನು ಟಾಪಿಕ್ನ ನಾನು ಮಾತಾಡ್ತಾ ಇದ್ದೀನಿ. ನೀವು ಮುಖ ತೋರಿಸಿ ವ್ಲಾಗ್ ಮಾಡೋದಿಲ್ಲ, ಅದಕ್ಕಾಗಿ ನಿಮಗೆ ಬೇಗ ಸಬ್ಸ್ಕ್ರೈಬರ್ಸ್ ಆಗ್ತಾ ಇಲ್ಲ, ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗ್ತಾ ಇಲ್ಲ ಅಂತ ಹೇಳಿ ಅವ್ರು ನನಗೆ ಹೇಳಿದರು. ನಿಧಾನವಾಗಿ ಕಂಪ್ಲೀಟ್ ಮಾಡಿದರೂ ಪರವಾಗಿಲ್ಲ, ನಂದು ಏನು ಕಂಫರ್ಟ್ ಝೋನ್ ಇದೆ ಅದರಲ್ಲೇ ನಾನು ರೀಚ್ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಸಪೋರ್ಟ್ ಮಾಡೋರು ಹೇಗಿದ್ದರೂ ಸಪೋರ್ಟ್ ಮಾಡೇ ಮಾಡ್ತಾರೆ. ಹಾಗೂ ನಾನು ಯಾವ ಟೈಮಲ್ಲಿ ನನ್ನ ಗೋಲ್ನ ರೀಚ್ ಆಗಬೇಕು ಅಂತ ಇರುತ್ತೋ ಅದೇ ಟೈಮಲ್ಲಿ ರೀಚ್ ಆಗೇ ಆಗುತ್ತೆ. ಮುಖ ತೋರಿಸಿದ್ರೂ ಅದೇ ಟೈಮಿಗೆ ಆಗಬೇಕಂತ ಇದ್ದರೆ ಏನು ಮಾಡೋಕ್ಕಾಗೋದಿಲ್ಲ. ಮುಖ ತೋರಿಸೋದು ತಪ್ಪು ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ. ನಂದು ಕಂಫರ್ಟ್ ಝೋನಲ್ಲಿ ಸರಿಯಾಗಿಲ್ಲ ಅಂದರೆ ನನಗೆ ಮುಖ ತೋರಿಸಿ ವಿಡಿಯೋ ಮಾಡೋಷ್ಟು ಕಂಫರ್ಟ್ ಇಲ್ಲ, ಅಂದರೆ ಅಷ್ಟು ನನಗೆ ಕ್ಯಾಮ್ರಾ ಫೇಸ್ ಮಾಡೋಷ್ಟು ನನಗೆ ಇಷ್ಟ ಇಲ್ಲ. ಅದಕ್ಕಾಗಿ ನಾನಿಲ್ಲಿ ವಾಯ್ಸ್ ಓವರ್ನ ಕೊಟ್ಟು ಫೇಸ್ಲೆಸ್ ವಿಡಿಯೋನ ಮಾಡ್ತಾಯಿದ್ದೀನಿ. ಅಡುಗೆ ಚಾನಲ್ ಅದನ್ನೆಲ್ಲ ನಾನು ಮಾಡಿದ್ರೂ ಮುಖನೂ ತೋರಿಸ್ತಾನೇ ಇಲ್ಲ. ಇದು ಒಂದೇ ಕಾರಣ ಇದೆ, ಮತ್ತು ಏನು ಬಿಟ್ಟರೆ ನನಗೆ ಯಾವುದೇ ರೀತಿಯಾದ ಬಲವಾದ ಕಾರಣ ಅಂತೇನಿಲ್ಲ. ಕಂಟೆಂಟ್ನ ಇಷ್ಟಪಡೋರು ಹೇಗಿದ್ರೆ ವಿಡಿಯೋನ ನೋಡೇ ನೋಡ್ತಾರೆ, ಅದು ನನ್ನ ಮೇನ್ ಇಂಟೆನ್ಷನ್ನು. ಆದರೆ ಜನ ಈ ಥರ ಎಲ್ಲ ಮಾತಾಡ್ಕೊಳ್ತಾರಲ್ವ, ಅದೇ. ನಾನು ಯಾಕೆ ಇವಾಗ ನಾನು ಇಂಟ್ರೊಡಕ್ಷನ್ ಮಾಡ್ತಾಯಿದ್ದೀನಿ ಅಂತಂದರೆ, ನಂದು ಬಗ್ಗೆ ಪರಿಚಯ ನಾನು ಮಾಡ್ಕೊಂಡಿರಲಿಲ್ಲ. ಇದೂ ಒಂದು ವ್ಲಾಗ್ ಇರಲಿ, ನಂದು ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಿರಲಿ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಇಂಟ್ರೊಡಕ್ಷನ್ ವ್ಲಾಗ್ನ ಮಾಡ್ತಾಯಿದ್ದೀನಿ. ನೀವು ಎಕ್ಸ್ಪೆಕ್ಟ್ ಮಾಡೋ ಹಾಗೆಯೇ ನಾನಿಲ್ಲಿ ಗೊತ್ತಿರುವ ಇನ್ಫಾರ್ಮೇಷನ್ಗಳನ್ನ, ಅಂದರೆ ಅಡುಗೆ ಮತ್ತು ರಂಗೋಲಿ, ಇನ್ನೇನಾದರೂ ಪ್ರಾಡಕ್ಟ್ ರಿವ್ಯೂಸ್ ಇದ್ದರೆ, ಮತ್ತು ಹೇರ್ ಸ್ಟೈಲ್ಸ್ ಬಗ್ಗೆ ಹಾಗೂ ಯಾವುದಾದ್ರೂ ಪ್ಲೇಸಿಗೆ ಹೋಗಿದ್ದೆ ಅಂದರೆ ಅಲ್ಲಿದು ಇನ್ಫಾರ್ಮೇಷನು ಹಾಗೂ ಪ್ಲೇಸ್ಗಳ ರಿವ್ಯೂ ಬಗ್ಗೆ ನಾನು ಇಲ್ಲಿ ವೀಡಿಯೋನ ಮಾಡಿ ಈ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ನಿಮಗೂ ವೀಡಿಯೋಗಳು ಇಷ್ಟ ಆಗ್ತಾ ಇರುತ್ತೆ ಅಂತ ನಾನು ಭಾವಿಸಿದ್ದೀನಿ. ನಿಮ್ಮ ಸಪೋರ್ಟ್ ನನಗೆ ಹೀಗೆ ಇರಲಿ. ಇನ್ನೂ 200 ಸಬ್ಸ್ಕ್ರೈಬರ್ಸ್ ಆದರೆ 1000 ಸಬ್ಸ್ಕ್ರೈಬರ್ಸನ್ನು ನಾನು ರೀಚ್ ಮಾಡ್ತೀನಿ. ಪ್ಲೀಸ್ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಫೇಸ್ ತೋರಿಸಿಲ್ಲ ಅಂದರೂ 800 ಸಬ್ಸ್ಕ್ರೈಬರ್ಸ್ನ ನೀವು ಮಾಡಿಕೊಟ್ಟಿದ್ದೀರಾ, ಅದೇ ತುಂಬ ಖುಷಿ ವಿಚಾರ. ಅಂದರೆ ಒಂಥರ ಗ್ರೇಟ್ ಅನಿಸುತ್ತೆ ನನಗೇನೆ ಗ್ರೇಟ್ ಅನಿಸುತ್ತೆ. Thank you for the 800 subscribers. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹೀಗೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. 1000 ಸಬ್ಸ್ಕ್ರೈಬರ್ಸ್ ಮಾಡಿ ಇನ್ನೇನಾದರೂ ಮಾತಾಡಿದಾರಲ್ವ, ಅವ್ರಿಗೆ ನಾನು ತೋರಿಸೇ ತೋರಿಸ್ತೀನಿ. ನನಗೂ ಫೇಸ್ಲೆಸ್ ವೀಡಿಯೋ ಮಾಡಿದ್ರೂ 1000 ಸಬ್ಸ್ಕ್ರೈಬರ್ಸ್ ನಾನು ರೀಚ್ ಆಗಿದ್ದೀನಿ ಅಂತ ಹೆಮ್ಮೆಯಿಂದ ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇದೇ ರೀತಿಯಾಗಿ ಬೇಕೇ ಬೇಕು. ವ್ಯೂಸ್ ಬಂದಿಲ್ಲ ಅಂತಂದರೂ ಪರವಾಗಿಲ್ಲ, ಕಂಟೆಂಟ್ ಇಷ್ಟ ಆದರೆ ವ್ಯೂಸ್ ತಾನಾಗೆ ಬಂದೇ ಬರುತ್ತೆ. ಇವತ್ತಲ್ಲ ನಾಳೆ ವ್ಯೂಸ್ ಬಂದೇ ಬರುತ್ತೆ ಅನ್ನೋ ಭರವಸೆಯಿಂದ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಡ್ರಾಪ್ ಮಾಡೋದೇ ಇಲ್ಲ. ಆಮೇಲೆ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹೀಗೆ ಇತ್ತು ಅಂದರೆ ನನಗೆ ಯಾವುದೇ ಏನೇ ಅಂದರೂ ತಲೆ ಕೆಡಿಸ್ಕೊಳೋ ಅವಶ್ಯಕತೆ ನನಗಿಲ್ಲ. ಮಾತಾಡೋ ಜನ ನೂರು ಮಾತಾಡ್ತಾರೆ ಅಂತ ಅವ್ರ ತಲೆಗೆ ಕಿವಿ ಕೊಟ್ಟರೆ ನಮ್ಮದೇ ಇಂಟೆನ್ಷನ್ ಎಲ್ಲ ಹಾಳಾಗೋದು, ನಮ್ಮದು ಬುದ್ಧಿನೇ ಹಾಳಾಗೋದಲ್ವ. ಸೊ ನಿಮಗೂ ಕೂಡ ಅಷ್ಟೇ, ಯಾರೇ ಏನೇ ಅಂದರೂ ನೀವು ಮಾಡ್ತಿರೋ ಕೆಲಸವನ್ನು ನಿಯತ್ತಾಗಿ ಮಾಡಿ, ಯಾರೇನೇ ಅಂದರೂ ತಲೆ ಕೆಡಿಸ್ಕೊಳ್ಬೇಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಕೀಪ್ ವಾಚಿಂಗ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.